ನಮಸ್ತೆ ಬಂಧುಗಳೇ, ನಾವು ಎಲ್ಲ ಸಾಮಾನ್ಯವಾಗಿ ಇತ್ತೀಚೆಗೆ ಗುಬ್ಬಚ್ಚಿಗಳೇ ಕಾಣಿಸ್ತಾ ಇಲ್ಲ ಅಂತ ಸರ್ವಸಾಧಾರಣವಾಗಿ ಮಾಡ್ಕೋತಾ ಇರ್ತೀವಿ. ನಮಗೂ ಮನಸ್ಸಲ್ಲಿ ಹಂಗೆ ಅನ್ನಿಸ್ತಾ ಇರುತ್ತೆ. ಯಾಕೆ ಕಾಣಿಸ್ತಾ ಇಲ್ಲ ಅಂತ ನಾವು ಯೋಚನೆ ಮಾಡಿಕೊಂಡ್ರೆ ಟವರ್ ಹಾಕಿರೋದು, ಇನ್ನೂ ಏನೇನೋ ಹೇಳ್ತೀವಿ, ವೆಹಿಕಲ್ಲು, ವಾಹನ, ಗಲಾಟೆ, ಜನ ಜಾಸ್ತಿ, ಜಂಗುಳಿ ಇತ್ಯಾದಿ. ಸೊ ಹೌದು, ನನಗೂ ಅನ್ನಿಸ್ದಂಗೆ ನಾವು ಅವಕ್ಕೆ ಸೂಕ್ತವಾದ ಬದುಕಲು ಬೇಕಾದ ಧಾನ್ಯ, ನೀರು ಇವುಗಳನ್ನು ಸರಿಯಾಗಿ ಒದಗಿಸಲು ಅಸಮರ್ಥರಾಗಿದ್ದೇವೆ ಅಥವಾ ಒದಗಿಸಲಾರದವರಷ್ಟು ಜಡವಾಗೋಗಿದ್ದೀವಿ ನಾವು ಅಂತ ನನಗನ್ನಿಸ್ತಿತ್ತು. ನೋಡಿ, ಇಲ್ಲಿ ಒಂದು ಗುಬ್ಬಚ್ಚಿಯ ಜೋಡಿ ಇಲ್ಲಿ ಬಂದಿದೆ. Searching for the greener pastures they have landed here. ಇಲ್ಲಿ ಬಂದಿವೆ, ಅಲ್ಲಿರುವ ಹುಳು ಹುಪ್ಪಟೆ ತಿಂತಾ ಇವೆ. ನೋಡಿ ಎಷ್ಟು ಚೆನ್ನಾಗಿ ಪರಸ್ಪರ ಮಾತಾಡ್ಕೋತಾ ಇವೆ ಅನ್ಸುತ್ತೆ. ನೋಡಿ, ಒಂದು ಸ್ವಲ್ಪ ನೆರಳಿಗೋಯ್ತು, ಬಿಸಿಲು ಜಾಸ್ತಿ ಆಯಿತು ಅಂತ ಅನ್ಸುತ್ತೆ, ನೆರಳಿಗೋಯ್ತು. ಇನ್ನೊಂದು ಕೂಡ ಹಿಂಬಾಲಿಸುತ್ತೆ. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತವೆ ಟುಗೆದರ್, ನೋಡೋದಕ್ಕೆ ಸಂತೋಷ ಆಗುತ್ತಲ್ಲ. ಓಕೆ, ನಾನು ಇನ್ಮೇಲೆ ಜಾಸ್ತಿ ಏನು ಮಾತಾಡಲ್ಲ. ಅವೇನಾದರೂ ಮಾತಾಡಿದರೆ ಏನು ಮಾತಾಡ್ತವೆ ಅಂತ ಕೇಳಿಸ್ಕೊಳ್ಳೋಣ ಪ್ಲೀಸ್, ನಿಶ್ಶಬ್ದವಾಗಿ ಕೇಳಿಸ್ಕೊಳ್ಳೋಣ. ಓ, ಬಿಸಿಲು ಜಾಸ್ತಿ ಆಯಿತು, ನೆರಳಿಗೋಗಿ. Please like, share and subscribe. ಅವು ಹೇಳ್ತೇವೆ ನೋಡಿ, ಪ್ಲೀಸ್ ಲೈಕ್, ಶೇರ್ ಅಂತ ಸಬ್ಸ್ಕ್ರೈಬ್ ಅಂತ ಮಾಡಿ ದಯವಿಟ್ಟು.